ಮುಂಬೈನ ಮುಲಂಡ್ ಪ್ರದೇಶದ ಒಂದು ಕುಟುಂಬವು ಮದುವೆಗೆ ಮೊದಲು ವರನ ವಿಚಿತ್ರ ಬೇಡಿಕೆಗಳ ಪಟ್ಟಿಯಿಂದ ಆಶ್ಚರ್ಯಚಕಿತರಾದರು. ಆದರೆ ಈ ಬೇಡಿಕೆಗಳು ವರದಕ್ಷಿಣೆಗೆ, ಡೌರಿ ಸಂಬಂಧಿಸಿದವುಗಳಲ್ಲ. ಅವು ಮದುವೆಯ ಸಂಪ್ರದಾಯಗಳಲ್ಲಿ ಗೌರವ, ಸರಳತೆ ಮತ್ತು ಮಾನವೀಯತೆಯನ್ನು ಮರಳಿ ತರಬೇಕೆಂಬ ಉದ್ದೇಶದಿಂದ ಬಂದಿದ್ದವು. ಈಗ ನಗರದೆಲ್ಲೆಡೆ ಚರ್ಚೆಯಾಗುತ್ತಿರುವ ವರನ ಷರತ್ತುಗಳು ಇವು. 1. ಮದುವೆಗೂ ಮುನ್ನ ಪ್ರೀ ವೆಡ್ಡಿಂಗ್ ಶೂಟ್ ಮಾಡುವುದಿಲ್ಲ. 2. ಮದುಮಗಳು ಲೆಹೆಂಗಾ ಅಲ್ಲ, ಸೀರೆ ಧರಿಸಬೇಕು. 3. ಅಸಭ್ಯ, ಗದ್ದಲದ ಸಂಗೀತ ಬದಲು ಮೃದುವಾದ ವಾದ್ಯ ಸಂಗೀತ ಮಾತ್ರ ನುಡಿಸಬೇಕು. 4. ವರಮಾಲೆ ಕಾರ್ಯಕ್ರಮದಲ್ಲಿ ವರ್ಮಾಲಾ ವೇದಿಕೆಯ ಮೇಲೆ ವರ ಮತ್ತು ವಧು ಮಾತ್ರ ಇರಬೇಕು. 5. ವರ ಅಥವಾ ವಧುವನ್ನು ಎತ್ತಲು ಪ್ರಯತ್ನಿಸಿದವರು ತಕ್ಷಣವೇ ಸಮಾರಂಭದಿಂದ ಹೊರಹಾಕಲ್ಪಡುವರು. 6. ಪೌರೋಹಿತ್ಯ ವಿಧಿಗಳು ಆರಂಭವಾದ ಮೇಲೆ ಯಾರೂ ಪುರೋಹಿತರನ್ನು ಅಡ್ಡಿಪಡಿಸಬಾರದು. 7. ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ಗಳು ಚಿತ್ರ ತೆಗೆಯಲು ವಿಧಿಗಳನ್ನು ನಿಲ್ಲಿಸಬಾರದು, ದೂರದಿಂದ ಶಾಂತವಾಗಿ ಚಿತ್ರಿಸಬೇಕು. ಇದು ಪವಿತ್ರ ಅಗ್ನಿಯ ಮುಂದೆ ನಡೆಯುವ ವಿವಾಹ, ಚಲನಚಿತ್ರದ ಚಿತ್ರೀಕರಣವಲ್ಲ. 8. ವರ ಮತ್ತು ವಧು ಫೋಟೋಗ್ರಾಫರ್ಗಳು ಹೇಳಿದಂತೆ ಅಸಹಜ ಭಂಗಿಗಳಲ್ಲಿ ಪೋಸ್ ಕೊಡಬಾರದು. 9. ಮದುವೆ ದಿನದ ವೇಳೆ ನಡೆಯಬೇಕು ಹಾಗೂ ಬೀಳ್ಕೊಡುಗೆ, ಬಡಾಯಿ ಸಂಜೆಯೊಳಗೆ ಮುಗಿಯಬೇಕು. ಇದರಿಂದ ಅತಿಥಿಗಳಿಗೆ ತಡವಾದ ಊಟ, ನಿದ್ರಾಹೀನತೆ ಅಥವಾ ಅಜೀರ್ಣದ ತೊಂದರೆ ಆಗದೆ ಆರಾಮವಾಗಿ ಮನೆಗೆ ಹಿಂದಿರುಗಲು ಅನುಕೂಲವಾಗುತ್ತದೆ. 10. ಹೊಸ ದಂಪತಿಗಳಿಗೆ ಪಬ್ಲಿಕ್ನಲ್ಲಿ ಅಪ್ಪಿಕೊಳ್ಳಿ ಅಥವಾ ಮುತ್ತುಕೊಡಿ ಎಂದು ಹೇಳುವ ಯಾರನ್ನಾದರೂ ತಕ್ಷಣ ಸ್ಥಳದಿಂದ ತೆರವುಗೊಳಿಸಲಾಗುವುದು. ವರನ ಈ ಎಲ್ಲಾ ಷರತ್ತುಗಳನ್ನು ವಧುವಿನ ಕುಟುಂಬ ಸಂತೋಷದಿಂದ ಸ್ವೀಕರಿಸಿದೆ ಎಂಬುದು ವರದಿಯಾಗಿದೆ. ಇದು ಸಮಾಜದ ಸುಧಾರಣೆಯತ್ತ ಒಂದು ಅದ್ಭುತ ಹೆಜ್ಜೆ, ಎಲ್ಲರೂ ಅನುಸರಿಸಬಹುದಾದ ಮಾದರಿ. ಮದುವೆ ಒಂದು ಪವಿತ್ರ ಬಂಧನ, ಪ್ರದರ್ಶನವಲ್ಲ. ಪರಂಪರೆಯನ್ನು ಗೌರವಿಸೋಣ, ಮಾನವನ್ನು ಉಳಿಸೋಣ ಮತ್ತು ಅನಾವಶ್ಯಕ ತೋರಾಟಗಳನ್ನು ದೂರವಿರಿಸೋಣ. ಈ ಸಂದೇಶವನ್ನು ಎಲ್ಲರಿಗೂ ಹಂಚಿ, ಪ್ರತಿ ಸಂಭ್ರಮವೂ ಸಂತೋಷಕರ, ಶಿಸ್ತಾದ ಮತ್ತು ಗೌರವಪೂರ್ಣವಾಗಿರಲಿ. ನಗುತ್ತಿರುವ ಕಣ್ಣುಗಳೊಂದಿಗೆ ನಗು ಮುಖ.